ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಕನ್ನಡ ಪುಸ್ತಕ ಪ್ರಾಧಿಕಾರದ ಡಾಕ್ಟರ್ ಜೆಪಿ ರಾಜರತ್ನಂ ಸಾಹಿತ್ಯ ಪರಿಚಾರಕ ಪ್ರಶಸ್ತಿ ಪುರಸ್ಕೃತ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ಪುಸ್ತಕ ಮುದ್ರಣ ಸೊಗಸು ಬಹುಮಾನ ಪುರಸ್ಕೃತ ಎನ್ ನಾಗರಾಜು ಅವರಿಗೆ ಅಭಿನಂದನೆ ಸಲ್ಲಿಸಲು ಸಮಾರಂಭವನ್ನು ಮೇ 4ರಂದು ಆಯೋಜಿಸಲಾಗಿದೆ ಎಂದು ವಿಶ್ರಾಂತ ಪ್ರಾಧ್ಯಾಪಕ ಬಿಎಸ್ ಶಂಕರೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾರಂಭವು ಅಂದು ಬೆಳಗ್ಗೆ 11 ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಮಾಜಿ ಶಾಸಕ ಎಂ ಶ್ರೀನಿವಾಸ್ ಅಧ್ಯಕ್ಷತೆಯ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಅಭಿನಂದನಾ ನುಡಿಗಳನ್ನಾಡುವರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ಅಭಿನಂದಿಸುವರು. ಅಭಿನಂದಿತ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ಎನ್ ನಾಗರಾಜು ಉಪಸ್ಥಿತರಿರಲಿದ್ದಾರೆ ಎಂದು ಹೇಳಿದರು.
ಜಯಪ್ರಕಾಶ್ ಗೌಡರಿಗೆ ಮತ್ತು ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಪ್ರಾಧಿಕಾರದಿಂದ ಪ್ರಶಸ್ತಿಗಳು ಬಂದಿದೆ. ಜಯಪ್ರಕಾಶ್ ಗೌಡರಿಗೆ ಕೆಎಸ್ನ ಪ್ರಶಸ್ತಿ ಕೂಡ ಬಂದಿದೆ. ಆ ಇಬ್ಬರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ ಅಂತ ನಮ್ಮ ಸ್ನೇಹಿತರೆಲ್ಲ ಜೊತೆಗೂಡಿ ಒಂದು ತೀರ್ಮಾನ ತಗೊಂಡ್ವಿ, ನಾಗರಿಕ ಅಭಿನಂದನಾ ಸಮಿತಿ ಎನ್ನುವ ಹೆಸರಿನಲ್ಲಿ. ಆ ಕಾರ್ಯಕ್ರಮ ಭಾನುವಾರ ಬೆಳಿಗ್ಗೆ 11 ಗಂಟೆಗಿದೆ. ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರು ಅಧ್ಯಕ್ಷತೆ ವಹಿಸ್ತಾರೆ, ಶ್ರೀನಿವಾಸ್ ಅವರು ಅಧ್ಯಕ್ಷತೆ ವಹಿಸ್ತಾರೆ, ಪುಟ್ಟರಾಜು ಅಭಿನಂದನೆಯನ್ನು ಮಾಡ್ತಾರೆ. ಅಭಿನಂದನಾ ನುಡಿಗಳನ್ನು ಕೆ.ಟಿ. ಶ್ರೀಕಂಠೇಗೌಡರು ಮಾಡ್ತಿದ್ದಾರೆ. ಅಭಿನಂದಿತರಾಗಿ ಜಯಪ್ರಕಾಶ್ ಗೌಡರು ಮತ್ತು ನಾಗರಾಜು ಅವರು ನಮ್ಮೊಂದಿಗೆ ಇರ್ತಾರೆ. ದಯಮಾಡಿ ಈ ವಿಷಯವನ್ನು ಸಾಕಷ್ಟು ಮಂದಿಗೆ ತಲುಪಿಸುವ ದಿಶೆಯಲ್ಲಿ ನೀವೆಲ್ಲ ನಮಗೆ ನೆರವಾಗಬೇಕು ಅಂತೇಳಿ ಪ್ರಾರ್ಥಿಸ್ತೇನೆ. ಜಯಪ್ರಕಾಶ್ ಗೌಡರ ಬಗ್ಗೆ ಹೆಚ್ಚಿಗೆ ಹೇಳುವಾಗಿಲ್ಲ. ಮಂಡ್ಯದಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಸಂದರ್ಭದಲ್ಲಿ ಭಾಳಷ್ಟು ಕ್ರಿಯಾಶೀಲವಾಗಿ 75 ವರ್ಷ, 76 ವರ್ಷ ತುಂಬಿದ್ರೂ ಇನ್ನೂ ನಮ್ಮೊಂದಿಗೆ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಅವರಿಗೆ ಜೆ.ಪಿ. ರಾಜರತ್ನಂ ಅವರ ಹೆಸರಿನಲ್ಲಿ ಕೊಡಮಾಡುವ ಬಹಳ ಅಪರೂಪದ ಒಂದು ಪ್ರಶಸ್ತಿ, ಕನ್ನಡ ಪರಿಚಾರಕ ಪ್ರಶಸ್ತಿ ಎನ್ನುವ ಪ್ರಶಸ್ತಿ ಬಂದಿದೆ. ಬಹಳ ಅರ್ಥಪೂರ್ಣವಾದ ಜಯಪ್ರಕಾಶ್ ಗೌಡರಿಗೆ ಹೊಂದುವಂಥ ಒಂದು ಪ್ರಶಸ್ತಿ. ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಸೊಗಸು ಪ್ರಶಸ್ತಿ ಬಂದಿದೆ. ಯಾವ ಪುಸ್ತಕಕ್ಕೆ ಅಂದರೆ ಕರ್ನಾಟಕ ಸಂಘವೇ ಪ್ರಕಟಿಸಿದಂಥ ಮತ್ತೆ ಮತ್ತೆ ಶಂಕರೇಗೌಡ ಅನ್ನುವ ಪುಸ್ತಕಕ್ಕೆ ಪುಸ್ತಕ ಸೊಗಸು ಪ್ರಶಸ್ತಿಯನ್ನು ಪುಸ್ತಕ ಪ್ರಾಧಿಕಾರ ಕೊಟ್ಟಿದೆ. ಅವಿನಾಶ್ ನಾಗರಾಜ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಸಾಹಿತ್ಯ ಸಾಂಸ್ಕೃತಿಕ ಲೋಕದಲ್ಲಿ ಮೂಲತಃ ವೃತ್ತಿಯಲ್ಲಿ ಮುದ್ರಣಕಾರರಾದರೂ ಕೂಡ ಎಲ್ರಿಗೂ ಸ್ಪಂದಿಸ್ತಾ ಬಹಳ ಮುದ್ರಣವೂ ಒಂದು ಕಲಾತ್ಮಕವಾದದ್ದು ಅಂತ ಮಂಡ್ಯಕ್ಕೆ ತೋರಿಸ್ಕೊಟ್ಟವರಲ್ಲಿ ಅವಿನಾಶ್ ನಾಗರಾಜ್ ಬಹಳ ಪ್ರಮುಖವಾದವರು ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಅವರಿಬ್ಬರನ್ನೂ ಎಲ್ಲ ಸ್ನೇಹಿತರ ಜೊತೆಗೂಡಿ ನಿಮ್ಮನ್ನು ಒಳಗೊಂಡಂತೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಆದರಣೀಯವಾಗಿ ಸ್ವಾಗತಿಸ್ತೇನೆ.
ಗೋಷ್ಠಿಯಲ್ಲಿ ತಗ್ಗಹಳ್ಳಿ ವೆಂಕಟೇಶ್, ವಿನಯ್ ಕುಮಾರ್, ಶಿವರುದ್ರಪ್ಪ, ಜಯರಾಮು, ನಾಗಪ್ಪ, ಸುರೇಶ್, ಲೋಕೇಶ್ ಇದ್ದರು.